ನನಗೆ ಮಾವಿನ ಹಣ್ಣು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಇಲ್ಲಿ ಮಾವಿನ ಹಣ್ಣಲ್ಲಿ ಥರಥರವಾದ ಐಸ್ ಕ್ರೀಮ್ ಸಿಗುತ್ತೆ ಅಂತ ಗೊತ್ತಾಗಿ ನಮ್ಮ ಯಜಮಾನ್ರನ್ನ ಕರ್ಕೊಂಡು ಹೋದೆ. ಇವ್ರು ಈ ಕಡೆ ಐಸ್ ಕ್ರೀಮ್ ರೆಡಿ ಮಾಡ್ತಿದ್ದಿದ್ದು ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇತ್ತು. ಯಾವಾಗ ಕೈಗೆ ಐಸ್ ಕ್ರೀಮ್ ಬರುತ್ತೋ ಅನ್ನಿಸ್ತಾ ಇತ್ತು. ಆ ಡ್ರೈ ಫ್ರೂಟ್ಸು, ಮ್ಯಾಂಗೋ ಮತ್ತು ಐಸ್ ಕ್ರೀಮ್ ಇದೆಲ್ಲ ಹಾಕಿ ಮಾಡ್ತಾ ಇದ್ರು. ಹಾಗೆ ನಿಮಗೆ ಯಾವ ಹಣ್ಣು ಇಷ್ಟ ಆಗುತ್ತೆ ಅಂತ ಕಮೆಂಟಲ್ಲಿ ತಿಳಿಸ್ಕೊಡಿ.
ನಂಗಂತೂ ಮಾವಿನ ಹಣ್ಣು ತುಂಬಾನೇ ಇಷ್ಟ. ಇನ್ನು ಮಾವಿನ ಹಣ್ಣಲ್ಲಿ ಮಾಡಿರೋ ಐಸ್ ಕ್ರೀಮ್ ಕೇಳಬೇಕಾ? ಅದಕ್ಕೆ ಡ್ರೈ ಫ್ರೂಟ್ ಕೂಡ ಹಾಕಿದ್ರು, ಮತ್ತೆ ಫ್ರೂಟ್ಸ್ಗಳನ್ನ ಕೂಡ ಹಾಕಿದ್ರು. ಮೇಡಮ್ ಅವರು ಪೋಸ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನನಗೆ ಗೊತ್ತಾಯ್ತು ಇನ್ನು 10-15 ನಿಮಿಷ ನಮಗೆ ಈ ಐಸ್ ಕ್ರೀಮ್ ಸಿಗೋದಿಲ್ಲ ಅಂತ. ಐಸ್ ಕ್ರೀಮ್ ಬಂದಾಗಿದೆ, ವೇಟ್ ಮಾಡ್ತಿರೋ ಥರ ಡೌ ಮಾಡ್ತಿರೋದು ನೋಡಿ. ಕೊನೆಗೂ ವಿಡಿಯೋ ಮತ್ತೆ ಫೋಟೋ ಶೂಟ್ ಎಲ್ಲ ಮುಗಿಸ್ತು. ಇನ್ನೇನು ಬ್ಯಾಟಿಂಗ್ ಶುರು ಹಚ್ಕೊಳ್ಳೋದಷ್ಟೇ. ಮೇಡಮ್ ಅವ್ರಿಗೆ ತಿನ್ನಿಸ್ತಲೇ ಸ್ಟಾರ್ಟ್ ಮಾಡೋಕ್ಕಾಗುತ್ತಾ? ಮೇಡಮ್ ಅವ್ರಿಗೆ ಟೇಸ್ಟ್ ಕೊಟ್ಟೆ. ಮೇಡಮ್ ಅವ್ರಿಗೆ ಟೇಸ್ಟು ಸಖತ್ ಇಷ್ಟ ಆಯಿತು. ಒಬ್ಬರೇ ಹೋಗಿ ತಿಂತಾರೆ. ನೋಡ್ತಾ ಇರಿ ವಿಡಿಯೋನ, ನಿಮಗೆ ಗೊತ್ತಾಗುತ್ತೆ.
ನಾನು ಆರ್ಡರ್ ಮಾಡಿದ ಐಸ್ ಕ್ರೀಮ್ನ ಕಿತ್ಕೊಂಡು ಇವ್ರು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದನ್ನೆಲ್ಲ ನಾವು ಬಿಡ್ತೀವಾ? ಅದಕ್ಕೆ ಇಸ್ಕೊಬಿಟ್ಟು ಓಡೋಗಿ ಸೈಡಲ್ಲಿ ಕುತ್ಕೊಂಡು ತಿಂತಾ ಇದ್ದೆ. ಆ ಐಸ್ ಕ್ರೀಮ್ ಅದು ಯಾವಾಗ ಖಾಲಿ ಆಯಿತು ಅಂತಲೇ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿತ್ತು ಐಸ್ ಕ್ರೀಮ್. ಆ ಮ್ಯಾಂಗೋ ಫ್ಲೇವರ್ದು ಖಾಲಿ ಆಯಿತು ಅಂತ ನೋಡಿ ನಾನು ಎಷ್ಟು ಫೀಲ್ ಮಾಡ್ಕೋತಿದ್ದೀನಿ ಅಂತ. ಕನ್ನಡಿ ಸ್ವಚ್ಛವಾಗಿದ್ದರೆ ಅದರ ಪ್ರತಿಬಿಂಬ ಸುಂದರವಾಗಿ ಕಾಣುತ್ತದೆ. ಹಾಗೆಯೇ ಮನಸ್ಸು ಸ್ವಚ್ಛವಾಗಿದ್ದರೆ ಇಡೀ ಜಗತ್ತೇ ಸುಂದರವಾಗಿ ಕಾಣುತ್ತದೆ. ಶುಭರಾತ್ರಿ.